Bharat Pak ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಾಕ್ ಸೈನಿಕರು ಪಹಲ್ಗಾಮ್ ದಾಳಿ ಬಳಿಕ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸುತ್ತಿದ್ದಾರೆ. ಇಡೀ ದೇಶವೇ ಒಗ್ಗಟ್ಟಾಗಿ ಪಾಕ್ ವಿರುದ್ಧ ಧ್ವನಿ ಎತ್ತಬೇಕಾದಂಥ ಸಮಯ ಇದು. ಆದರೆ ರಾಜಕೀಯ ನಾಯಕರು ಮಾತ್ರ ಈ ವಿಚಾರದಲ್ಲೂ ರಾಜಕೀಯವನ್ನ ಶುರು ಮಾಡಿಕೊಂಡಿದ್ದಾರೆ. ದಾಳಿ ವಿಚಾರದಲ್ಲಿ BJP ಕಾಂಗ್ರೆಸ್ ಮಧ್ಯೆ ಪೋಸ್ಟ್ ವಾರ್ ಶುರುವಾಗಿದೆ.
ದೇಶದ ಭದ್ರತೆ ವಿಚಾರದಲ್ಲೂ ರಾಜಕೀಯ. BJP ಕಾಂಗ್ರೆಸ್ ಮಧ್ಯೆ ಪೋಸ್ಟ್ ವಾರ್. ಹೌದು, ಇಡೀ ದೇಶವೇ ಆಕ್ರೋಶದಿಂದ ಕೊತ ಕೊತ ಅಂತ ಇದೆ. ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ ಉಗ್ರರನ್ನ ಸಂಹಾರ ಮಾಡಿ ಭಯೋತ್ಪಾದನೆ ಸಲಹುತ್ತಿರುವ ಪಾಕಿಸ್ತಾನಕ್ಕೆ ಪಾಠ ಕಲಿಸಿ ಅಂತ ದೇಶದ ಜನ ಮನವಿ ಮಾಡ್ತಾ ಇದ್ದಾರೆ. ಆದ್ರೆ ದೇಶದ ರಾಜಕೀಯ ಪಕ್ಷಗಳ ನಾಯಕರು ಮಾತ್ರ ಭದ್ರತೆ ವಿಚಾರದಲ್ಲೂ ರಾಜಕೀಯ ಶುರು ಮಾಡಿಕೊಂಡಿದ್ದಾರೆ. ಕಿಚ್ಚು ಹೆಚ್ಚಿದ ಕಾಂಗ್ರೆಸ್ ಗಾಯ ಪೋಸ್ಟರ್. ಹೌದು, ಕಾಂಗ್ರೆಸ್ ಮಾಡಿರೋ ಪೋಸ್ಟ್ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಮುಖ ಇಲ್ಲದೆ ಕುರ್ತಾ, ಪೈಜಾಮ್, ಕಾಲಿಗೆ ಕಪ್ಪು ಬಣ್ಣದ ಶೂ ಧರಿಸಿರೋ ವ್ಯಕ್ತಿ ಜೊತೆ ಗಾಯಬ್ ಅನ್ನೋ ಬರಹ ಇರೋ ಪೋಸ್ಟ್ ಒಂದನ್ನ ಕಾಂಗ್ರೆಸ್ ಪೋಸ್ಟ್ ಮಾಡಿದೆ. ಪ್ರಧಾನಿ ಮೋದಿ ಹೆಸರೆತ್ತದೆ ಮೋದಿ ಕಾಣೆಯಾಗಿದ್ದಾರೆ ಅಂತ ಬಿಂಬಿಸಲಾಗಿದೆ. ಇನ್ನು ಇದೇ ಪೋಸ್ಟ್ ಅನ್ನ ಪಾಕಿಸ್ತಾನದ ಮಾಜಿ ಸಚಿವ ಫವಾದ್ ಅಹ್ಮದ್ ಹುಸೇನ್ ಚೌಧರಿ ರೀಶೇರ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕತ್ತೆಯ ತಲೆಯಿಂದ ಕೊಂಬುಗಳು ಕಾಣೆಯಾಗಿವೆ ಅಂತ ಕೇಳಿದ್ದೆ, ಆದ್ರೆ ಇಲ್ಲಿ ಮೋದಿ ಕಾಣೆಯಾಗಿದ್ದಾರೆ ಅಂತ ವ್ಯಂಗ್ಯವಾಗಿ ಬರೆದಿದ್ದಾರೆ. ಕಾಂಗ್ರೆಸ್ ಪೋಸ್ಟರ್ಗೆ ಪೋಸ್ಟರ್ ಮೂಲಕವೇ ಬಿಜೆಪಿ ತಿರುಗೇಟು. ಬಿಜೆಪಿ ವಕ್ತಾರ ಶೆಹಜಾದ್ ಪೂನಾವಾಲಾ ಸೇರಿದಂತೆ ಹಲವು ಬಿಜೆಪಿ ನಾಯಕರು ಕಾಂಗ್ರೆಸ್ ಟ್ವೀಟ್ಗೆ ತಿರುಗೇಟು ನೀಡಿದ್ದಾರೆ. ಇನ್ನು ಕಾಂಗ್ರೆಸ್ ಬರೀ ಪಾಕಿಸ್ತಾನದ ರೀತಿ ಮಾತಾಡಲ್ಲ, ಅವರ ಸಂಸ್ಕೃತಿ ಮತ್ತು ಪದ್ಧತಿಗಳು ಇಸ್ಲಾಮಾಬಾದ್ನಂತೆಯೇ ಇವೆ ಅಂತ ಹೇಳಿದ್ದಾರೆ. ಪಶ್ಚಿಮ ಬಂಗಾಳದ ಬಿಜೆಪಿ ನಾಯಕಿ ಲಕ್ಷ್ಮೀ ಸಿಂಗ್, ಇದು ಉಗ್ರರ ಭೂಮಿಯನ್ನ ನಾಶ ಮಾಡುವಂತಹ ಸಮಯ, ಶೀಘ್ರದಲ್ಲೇ ಕಾಂಗ್ರೆಸ್ ಹಾಗೂ ಪಾಕಿಸ್ತಾನ ನಾಶವಾಗಲಿ ಅಂತ ಪೋಸ್ಟ್ ಮಾಡಿದ್ದಾರೆ. ಬಿಜೆಪಿ ನಾಯಕ ಅಮಿತ್ ಮಾಳವಿಯಾ ಕಾಂಗ್ರೆಸ್ ನಾಯಕರು ಪಾಕಿಸ್ತಾನದ ಸ್ಲೀಪರ್ ಸೆಲ್ಗಳಂತೆ ವರ್ತಿಸ್ತಾ ಇದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕಾಂಗ್ರೆಸ್ ಅಂದ್ರೆ ಪಾಕಿಸ್ತಾನ ಏಜೆಂಟ್ ಅಂತ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ ನಾಯಕರಿರೋ ಫೋಟೋವನ್ನ ಪೋಸ್ಟ್ ಮಾಡಿದ್ದಾರೆ.
ದೇಶದ ಜನ ಪ್ರತೀಕಾರ ತೀರಿಸಿ ಅಂತ ಒಕ್ಕೊರಲಿನಿಂದ ಆಗ್ರಹ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ಸಂದರ್ಭದಲ್ಲಿ ದಾಳಿ ನಡೆಸಿದ ಉಗ್ರರಿಗೆ, ಉಗ್ರರ ಬೆನ್ನ ಹಿಂದಿರೋರ್ಗೆ ತಕ್ಕ ಪಾಠ ಕಲಿಸಲು ಒಗ್ಗಟ್ಟಾಗಿರ್ಬೇಕಾದ ನಾಯಕರೇ ಈ ರೀತಿ ರಾಜಕೀಯ ಮಾಡ್ತಿರುವುದು ನಿಜಕ್ಕೂ ನಾಚಿಕೆಗೇಡು. Bureau report, Zee Kannada news.